ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ತಮ್ಮೆಲ್ಲರಿಗೂ. ನಾನು ಮೊದಲನೇ ಬಾರಿ ಬಿಡಿಎ ಅಧ್ಯಕ್ಷನಾಗಿ ಈ ಒಂದು ಅವಕಾಶ ನನಗೆ ಸಿಕ್ಕಿರೋದು ಬಹಳ ಸಂತೋಷದ ವಿಷಯ. ಈ ಅವಕಾಶಕ್ಕೆ ನಮ್ಮ ಸರ್ಕಾರಕ್ಕೆ ಹಾಗೂ ಭಗವಂತನಿಗೆ ಕೃತಜ್ಞತೆಯನ್ನ ಹೇಳ್ತಾ, ಸ್ವತಂತ್ರ ಅಂತ ಹೇಳಿದ್ರೆ ಏನು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು.
ನಾಡಿನ ಜನತೆಗೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯದ ಶುಭಾಶಯಗಳು.
ಇವತ್ತಿನ ಪೀಳಿಗೆಗೆ ಖಂಡಿತವಾಗಿ ಸ್ವತಂತ್ರ ಏನು ಅನ್ನೋದು ಅರ್ಥ ಮಾಡೋದು ಬಹಳ ಕಷ್ಟ ಇದೆ.
ಹಾಗೂ ಈ ಭಾರತ ಸ್ವತಂತ್ರ ಒಳ್ಳೆ ಎಲ್ರಿಗೂ ಶಾಂತಿ ಸಂತೋಷ
ಯಾಕೆಂದ್ರೆ ಸ್ವತಂತ್ರ ಇಲ್ಲದೆ ಇರೋದು ನಾವು ಯಾರು ಅನುಭವಿಸೇ ಇಲ್ಲ.
ಜನರಿಗೆಲ್ಲ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ಒಳ್ಳೆ ಆರೋಗ್ಯ ಬಯಸಲಿ ಅಂತ ದೇವರಲ್ಲಿ ಬೇಡ್ಕೊಂಡು.
ನಾವು ಸ್ವತಂತ್ರವಾಗಿಯೇ ಎಲ್ಲವನ್ನ ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಅದು ಇಲ್ಲದೆ ಇದ್ರೆ ಹೇಗಿದ್ದಿರಬಹುದು ಅನ್ನೋದನ್ನ ನಾವು ಸ್ವಲ್ಪ ಆಲೋಚನೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಯಾವ
ಪ್ರಧಾನಿಯವರು ನೆಚ್ಚಿನ ಕಾರ್ಯಕ್ರಮವಾದ ಘರ್ ಘರ್ ತಿರಂಗ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ. ಹೇಳೋದು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸುವ
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ.
ರೀತಿಯಲ್ಲಿ ಬಂದಿದ್ದೀವಿ, ನಾವು ಎಲ್ಲಿಗೆ ಹೋಗ್ಬೇಕು ಅನ್ನೋದು ಕೂಡ ನಾವು ಆಲೋಚನೆ ಮಾಡಬೇಕಾಗುತ್ತೆ.
ಪ್ರಧಾನಿ ಅವರು ಹೇಳಿರೋದಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಪ್ರತಿಯೊಬ್ಬರು ಕೂಡ ಈ ದೇಶದ ಸ್ವತಂತ್ರ ಹಾಗೂ ಈ ದೇಶದ ಸಂವಿಧಾನವನ್ನ ಕಾಪಾಡುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕು. ಅವಕ್ಕೆ ಗೌರವ ಕೊಡುವಂತ ಕೆಲಸ ಕೂಡ ನಾವು ಮಾಡಬೇಕಾಗುತ್ತೆ. ಇದು ನಮ್ಮ ಧರ್ಮ, ಇದು ನಮ್ಮ ಕರ್ತವ್ಯ ಅನ್ನೋದನ್ನ ನಾವು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡಾಗ ಮಾತ್ರ ಸ್ವತಂತ್ರಕ್ಕೆ ಅರ್ಥ ಬರುತ್ತೆ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ಈ ದೇಶದಲ್ಲಿರುವಂತ ಪ್ರತಿಯೊಬ್ಬ ವಿದ್ಯಾವಂತನಾದ್ರೆ ಮಾತ್ರ ನಾವು ಸ್ವತಂತ್ರರು ಅಂತ ಹೇಳ ಹೇಳಲು ಹೆಮ್ಮೆ ಪಡಬಹುದು ಅನ್ನೋ ಮಾತನ್ನ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ.
ನಾಡಿನ ಜನತೆಗೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯದ ಶುಭಾಶಯಗಳು. ಹಾಗೂ ಈ ಭಾರತ ಸ್ವತಂತ್ರ ಒಳ್ಳೆ ಎಲ್ರಿಗೂ ಶಾಂತಿ ಜನರಿಗೆಲ್ಲ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆ ಆರೋಗ್ಯ ಅಂತ ದೇವರಲ್ಲಿ.
ಯಾಕೆಂದ್ರೆ ವಿದ್ಯಾವಂತರಾದಾಗ ಮಾತ್ರ ಸಂವಿಧಾನ ಏನ್ ಹೇಳುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ.
ಪ್ರಧಾನಿಯವರು ನೆಚ್ಚಿನ ಕಾರ್ಯಕ್ರಮವಾದ ಘರ್ ಘರ್ ತಿರಂಗ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಹಾಗಾಗಿ ಪ್ರತಿಯೊಬ್ಬ ನಾಗರಿಕನು
ಹೇಳೋದು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸುವ
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ.
ವಿದ್ಯಾವಂತನಾಗಬೇಕು, ಸಂ ಸಂವಿಧಾನವನ್ನ ತಿಳಿದವನಾಗಬೇಕು, ಅದನ್ನ ಗೌರವಿಸಿ ಅದನ್ನ ಪಾಲಿಸೋನಾಗುವಂಥದ್ದು ನಮ್ಮ ಧರ್ಮ, ಕರ್ತವ್ಯ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು.
ಪ್ರಧಾನಿ ಅವರು ಹೇಳಿರೋದಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬಿಡಿಎ ಬಹಳ ಒಂದು ದೊಡ್ಡ ಸಂಸ್ಥೆ. ಭಗವಂತ ತಮ್ಮೆಲ್ಲರಿಗೂ ಅವಕಾಶ ಕೊಟ್ಟಿದ್ದಾನೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ. ಸುಮಾರು ಜನ ಬಿಡಿಎಲ್ ಕೆಲಸ ಮಾಡಬೇಕು ಅಂತ ಕ್ಯೂ ಅಲ್ಲಿ ನಿಂತಿರೋರು ಬೇಕಾದಷ್ಟು ಜನ ಇದ್ದಾರೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ. ನೀವು ಇಲ್ಲಿ ಒಳಗಡೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಕರ್ತವ್ಯ ನೀವು ಬೆಂಗಳೂರು ನಗರದಲ್ಲಿರುವಂತ ಪ್ರತಿಯೊಬ್ಬ ನಾಗರಿಕನಿಗೂ ಅವನ ಒಳಿವಿಗಾಗಿ ನಾವು ಕೆಲಸ ಮಾಡಬೇಕಾಗಿರೋದು ನಮ್ಮ ಧರ್ಮ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಬೆಂಗಳೂರನ್ನ ಒಂದು ಒಳ್ಳೆ ದಿಕ್ಕಿನಲ್ಲಿ ಬೆಳೆಸುವಂತಹದನ್ನ ನಾವು ನೀವು ಮಾಡಬೇಕಾಗಿದೆ.
ನಾಡಿನ ಜನತೆಗೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯದ ಶುಭಾಶಯಗಳು. ಹಾಗೂ ಈ ಭಾರತ ಸ್ವತಂತ್ರ ಒಳ್ಳೊಳಕ್ಷಾಗಿ ಎಲ್ರಿಗೂ ಶಾಂತಿ ಸಂತೋಷ ಜನರಿಗೆಲ್ಲ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆ ಆರೋಗ್ಯ ಬಯಸಲಿ ಅಂತ.
ವಿಶೇಷವಾಗಿ ನಮ್ಮ ಎಲ್ಲ ಅಧಿಕಾರಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸ್ವತಂತ್ರ ದಿನ ನಾನು ಹೇಳಕ್ ಇಷ್ಟಪಡ್ತೀನಿ.
ಪ್ರಧಾನಿಯವರು ನೆಚ್ಚಿನ ಕಾರ್ಯಕ್ರಮವಾದ ಘರ್ ಘರ್ ತಿರಂಗ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ. ಹೇಳೋದು
ಇವತ್ತು ಬಿಡಿಎ
ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕಾಗಿರೋ ಸಮಯ ಬಂದಿದೆ ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೇನೆ.
ಪ್ರಧಾನಿ ಅವರು ಹೇಳಿರೋದಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಯಾಕಂದ್ರೆ ನಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದು, ಯಾರಿಗೂ ಸಮಸ್ಯೆ ಆಗ್ಬಾರ್ದು. ನಾವು ಎಲ್ಲರನ್ನ ಕ್ಷೇಮವಾಗಿ ಇಡುವಂತ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಇಡೀ ನಗರಕ್ಕೆಲ್ಲ, ಇಡೀ ದೇಶಕ್ಕೆ ತಿಳಿಸುವಂತ ಕೆಲ್ಸ ಸಮಯ ನಮಗೆ ಬಂದಿದೆ ಇವತ್ತು. ಹಾಗಾಗಿ ನೀವೆಲ್ಲರೂ ಕೂಡ ಒಂದ್ ಸ್ವಲ್ಪ ಒಂದೆರಡು ಹೆಜ್ಜೆ ಮುಂದೆ ಬಂದ್ರೆ ಬದಲಾವಣೆ ಖಂಡಿತವಾಗಿ ಸಾಧ್ಯ. ನಾನ್ ಬೇಡ, ನಾನ್ ಬೇಡ, ನಾನ್ ಬೇಡ ಅಂತ ಪ್ರತಿಯೊಬ್ರು ಮನಸ್ಸಲ್ಲಿ ತಿಳ್ಕೊಳ್ಳೋದು ಬೇಡ. ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ ಅಂತ ತೀರ್ಮಾನ ಮಾಡಿ ನೀವು ಮಾಡಿ ನೋಡಿ.
ನಾಡಿನ ಜನತೆಗೆ ಪ್ರಧಾನಿಯವರ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಸ್ವಾತಂತ್ರ್ಯ ವರಮಹಾಲಕ್ಷ್ಮಿ ಹಬ್ಬದ ಹಾಗೂ ಶಾಂತಿ ಆಗಲಿ ಅಂತ ನಾವು ವರಮಹಾಲಕ್ಷ್ಮಿ ಎಲ್ಲ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ಒಳ್ಳೆಯ ಆರೋಗ್ಯ ಶಾಂತಿಯಿಂದ ಬರಬೇಕು.
ಖಂಡಿತವಾಗಿ ಬಿಡಿಎಗಿಂತ ಒಂದು ದೊಡ್ಡ ಒಳ್ಳೆಯ ಸಂಸ್ಥೆ ನಮ್ಮ ರಾಜ್ಯದಲ್ಲ, ದೇಶದಲ್ಲೇ ಇರ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಒಂದು ಬಹಳ ಎನರ್ಜೆಟಿಕ್ ಡೈನಮಿಕ್ ಕಮಿಷನರ್ ನಮ್ಮ ಜೊತೆಯಲ್ಲಿದ್ದಾರೆ. ಯಾವುದೇ ಕೆಲಸಕ್ಕೂ ಅವ್ರು ಯಾವತ್ತೂ ಸಮಯ ಸಂದರ್ಭ ನೋಡ್ತಾನೆ ಇಲ್ಲ.
ಪ್ರಧಾನಿಯವರು ನೆಚ್ಚಿನ ಕಾರ್ಯಕ್ರಮವಾದ ಘರ್ ಘರ್ ತಿರಂಗ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ.
Any time twenty four bar seven ready ಇದ್ದಾರೆ.
ಹೇಳೋದು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಹಾಗೆ ನೀವು ಎಲ್ಲರೂ ಇರ್ಬೇಕಲ್ವಾ?
ಪ್ರಧಾನಿ ಅವರು ಹೇಳಿರೋದಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಐದೂವರೆ ಆದ್ರೆ ಯಾರನ್ನು ಕೇಳಿದ್ರು ಇಲ್ಲಿ ಸಿಗೋದೇ ಇಲ್ಲ ನನಗೆ. ಸಮಯ ನೋಡಿ ಕೆಲಸ ಮಾಡುವಂತ ಕೆಲಸ ಅಲ್ಲ ಇದು, ದೇಶವನ್ನ ಕಟ್ಟುವಂತ ಕೆಲಸ. ಇದಕ್ಕೆ ಸಮಯ ಇಲ್ಲ. ನಮಗೆ ಸಿಕ್ಕಿರೋ ಅವಕಾಶ ಪ್ರತಿ ನಿಮಿಷ, ಪ್ರತಿ ಸೆಕೆಂಡ್ ನಾವು ಇದಕ್ಕೋಸ್ಕರ ಉಪಯೋಗಿಸುವಂತದ್ದು ಆಗ್ಬೇಕು ಅಂತ ನಮ್ಮಲ್ಲಿ ಕಳಕಳಿ ಅಪೇಕ್ಷೆಯನ್ನ ಮಾಡಿ. ನಾವೇನಂತ ಬಹಳ ಕೆಳಗಡೆ ಇದ್ದೀವಿ ಅಂತೆಲ್ಲ ಹೇಳಲ್ಲ, ನಾವು ಬಹಳ ಚೆನ್ನಾಗೇ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲ ಅನ್ನೋದಲ್ಲ ಅದರ ಮುಖಾಂತರ ನಾನು ಹೇಳುವಂಥದ್ದು. ಇನ್ನೂ ನಿಮ್ಮಲ್ಲಿ ಕೆಪಾಸಿಟಿ ಇದೆ, ನೀವು ಮಾಡಿ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಬದಲಾವಣೆ ತರುವಂತ ಸಮಯ ಬಂದಿದೆ, ಖಂಡಿತವಾಗಿ ಅದನ್ನು ಮಾಡೋಣ.
ನಾಡಿನ ಜನತೆಗೆ ಸ್ವಾತಂತ್ರ್ಯದ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಸ್ವಾತಂತ್ರ್ಯ ವರಮಹಾಲಕ್ಷ್ಮಿ ಹಬ್ಬದ ಹಾಗೂ ಶಾಂತಿ ಆಗಲಿ ಅಂತ ನಾವು ವರಮಹಾಲಕ್ಷ್ಮಿ ಎಲ್ರಿಗೆಲ್ಲ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ಒಳ್ಳೆಯ ಆರೋಗ್ಯ ಬಯಸಲಿ ಅಂತ
ನಿಮ್ಮ ಪರವಾಗಿ ಏನೇ ಬರಲಿ ನಾನು ಇರ್ತೀನಿ ಅನ್ನೋ ಮಾತನ್ನು ಕೂಡ ಇದೇ ವೇದಿಕೆ ಮುಖಾಂತರ ಹೇಳಿ, ನಮ್ಮ ಈ ಕ್ಯಾಂಪಸ್ ಒಳಗಡೆ ಬಿ ಡಿ ಎ ಮಾಡುವಂತ ಎಲ್ಲ ಕಾರ್ಯ ಕೆಲಸಗಳಲ್ಲಿ ನಾವು ಒಂದು ಒಳ್ಳೆ ಸಂದೇಶವನ್ನ ಕೊಡುವಂತ ಕೆಲಸ ಮಾಡೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯ ಭಾರತೀಯರಾಗಬೇಕು.
ಪ್ರಧಾನಿಯವರು ನೆಚ್ಚಿನ ಕಾರ್ಯಕ್ರಮವಾದ ಘರ್ ಘರ್ ತಿರಂಗ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ. ಹೇಳೋದು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ.
ನಮ್ಮ ಪುಣ್ಯ ಈ ಮಣ್ಣಲ್ಲಿ ಹುಟ್ಟಲಿಕ್ಕೆ, ಭಾರತೀಯನಾಗಿ ಬೆಳೀಲಿಕ್ಕೆ, ಬದುಕಲಿಕ್ಕೆ ಅವಕಾಶ ಸಿಕ್ಕಿರೋದು.
ಪ್ರಧಾನಿ ಅವರು ಹೇಳಿರೋದಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಜಾತ್ಯತೀತವಾಗಿ ಎಲ್ಲ ಜಾತಿ ಧರ್ಮವನ್ನು ಒಗ್ಗೂಡಿಸಿ ನಾನು ಭಾರತೀಯ ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಇನ್ನೇನು ಹೆಮ್ಮೆ ಪಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನೀವೆಲ್ಲ ಅರ್ಥ ಮಾಡಿ. ಜಾತಿ ಧರ್ಮಗಳಿಲ್ಲ, ವ್ಯತ್ಯಾಸ ಇಲ್ಲ, ಏನೂ ಇಲ್ಲದೆ ನಾವೆಲ್ಲ ಇಂಡಿಯನ್ಸ್ ಅಂತ ಹೇಳಿ ಒಗ್ಗಟ್ಟಿಂದ ನಿಂತ್ರೆ ಈ ದೇಶ ಈ ಒಂದು ಸಮಸ್ಯೆನ ಎಲ್ಲಿ ತಗೊಂಡು ಹೋಗ್ಬೋದು ಅನ್ನೋದು ನೀವು ಆಲೋಚನೆ ಮಾಡಿ. ಖಂಡಿತವಾಗಿ ಆ ನಂಬಿಕೆಗಳನ್ನ ಇಟ್ಕೊಂಡೆ ನಾನು ನಿಮ್ಮ ಮುಂದೆ ಇದ್ದೀನಿ. ನಿಮ್ಮ ಅಧ್ಯಕ್ಷನಾಗಿ ನಿಮಗೇನೇ ಸಮಸ್ಯೆ ಇದ್ರು ನಿಮ್ ಜೊತೆಯಲ್ಲಿ ಇರ್ತೀನಿ ಅನ್ನೋ ಮಾತನ್ನು ಹೇಳಿ ನಾವೆಲ್ಲ ಇವತ್ತು ಸ್ವತಂತ್ರರಾಗಿ ಸ್ವತಂತ್ರ ಭಾರತವನ್ನ ಇನ್ನೂ ಸ್ವತಂತ್ರತೆಯನ್ನ ಎತ್ಕೊಂಡು ಮುಂದೆ ಹೋಗುವಂತ ಕೆಲಸ ಮಾಡೋಣ ಅಂತ ಹೇಳಿ ತಾವೆಲ್ಲರಿಗೂ ಮತ್ತೊಂದ್ಸರಿ ಶುಭವನ್ನ ಕೋರಿ, ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
ನಾಡಿನ ಜನತೆಗೆ ಸ್ವಾತಂತ್ರ್ಯದ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಸ್ವಾತಂತ್ರ್ಯ ವರಮಹಾಲಕ್ಷ್ಮಿ ಹಬ್ಬದ ಹಾಗೂ ಶಾಂತಿಯುತ ಆಗಲಿ ಅಂತ ಎಲ್ರಿಗೆಲ್ಲ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ಒಳ್ಳೆಯ ಆರೋಗ್ಯ
ಒಳ್ಳೆಯ ಇವತ್ತಿನ ದಿವಸ ಮಾತ್ರ ಅಲ್ಲ, ಪ್ರತಿ ದಿವಸ
ಪ್ರಧಾನಿಯವರು ನೆಚ್ಚಿನ ಕಾರ್ಯಕ್ರಮವಾದ ಘರ್ ಘರ್ ತಿರಂಗ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಈ ದೇಶದ ಸ್ವತಂತ್ರವನ್ನ ಆಚರಣೆ ಮಾಡ್ತಾ ಹೋಗೋಣ ಅನ್ನೋ ಮಾತನ್ನ ಹೇಳಿ
ಹೇಳೋದು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ.
ನಾನು ಮಾತು ಮುಗಿಸ್ತೇನೆ. Thank you. Jai Hind, Jai Karnataka.
ಪ್ರಧಾನಿ ಅವರು ಹೇಳಿರೋದಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.